ಇಲ್ಲ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ.
ಅದಕ್ಕೆ ನಾವು ನಿಮ್ಗೆ ರಿಕ್ವೆಸ್ಟ್ ನಮ್ಗೆ ಇವತ್ತು ಗೊತ್ತಿರಲಿಲ್ಲ, ನಾವು ನೀವು ಹೇಳಿದ ಮೇಲೆ
ಹೇಳುದು ಕೇಳ್ರಿ ನೀವು. ಸರ್, ಒಂದ್ ನಿಮಿಷ. ಈಗ ನೀವು ನಾವು ಚಾಲು ಬಂದ್ ಮಾಡ್ರಿ ಅಂತ, ನೀವು ಬಂದ್ ಮಾಡ್ರಿ ಅಂತ ನಾವು ನಿಮ್ಗೆ ಹೇಳಕತ್ತೀವಿ. ಏನ ನೀವು ಆ ಲೆಟರ್ ತೊಗೊಂಬರ್ತೀರಿ, ನಿಮ್ಮ ಇದು ಅಧಿಕಾರಿಗಳಿಗೆ ನಾವು ಲೆಟರ್ ಕೊಟ್ಟಿವ. ಮತ್ ನಮ್ ಕಡೆನ ಲೆಟರ್ ತರ್ಸ್ಕೋತೀರ ಅಂದ್ರೆ ನಮ್ಗೆ ಏನು ಇಷ್ಟು ಮಂದಿಗೆಲ್ಲ ಇದು ಇಲ್ಲ ನಂಗತ್ತ. ನಮ್ ಕಡೆನ ಲೆಟರ್ ತರ್ಸ್ಕೋತೀರಿ, ನಿಮ್ಗೆ ಕೊಟ್ಟು ಆಫೀಸರ್ಗಳ ಕಡೆ ಲೆಟರ್ ಇಲ್ರಿ. ಹಾ? ಮತ್ತೆ ನಮ್ಗೆ ತರ್ಸ್ಕೋತೀರಲ್ರಿ ನೀವು? ಮತ್ ನೀವು ಬಂದ್ ಮಾಡ್ರಿ, ನೀವಾಗೆ ಬಂದ್ ಮಾಡ್ರಿ, ನಮ್ ಕಡೆದ ಬಂದ್ ಮಾಡ್ಸಕ್ ಸರ್, 2 ಮಿನಿಟ್ ಇಲ್ಲ, ಅಲ್ಲಿ ನೀವು ಬಂದ್ ಮಾಡ್ರಿ, ನಾವು ಹೋಗ್ತೀವಿ.
2 मिनट आप करेंगे।
ನೀವು ಬಂದ್ ಮಾಡ್ರಿ ಅದನ್ನ.
सॉल्यूशन आपका निकालने से मतलब है ना।
ಮತ್ ಹೇಳತ್ತಲ್ರಿ, ಏನ್ ಸೊಲ್ಯೂಷನ್ ಹೊಳ್ಳಿ ಅದನ್ನೇ ಮಾತಾಡೋದಲ್ಲ.
तो मैं बता रहा हूँ आपको, सॉल्यूशन निकालेंगे। 2 मिनट आप बोला तो आप बाहर आ
ಏನ್ ಸೊಲ್ಯೂಷನ್? ಬಂದ್ ಮಾಡ್ಬೇಡಿ ಸರ್, ಅದನ್ನ ಬಂದ್ ಮಾಡ್ರಿ.
ಬ್ರಿಡ್ಜ್ ಕಂಪ್ಲೀಟ್ ಇಲ್ರಿ ಅದು.
ಬಂದ್ ಮಾಡ್ರಿ. ಬಂದ್ ಮಾಡ್ರಿ. ನೀವಾಗ ನಾವಾಗ ಬಂದ್ ಮಾಡೋಣ. ನಮ್ಮನ್ನ ಸರ,
ಅಣ್ಣ, ನೈಟ್ ಹೇಳ್ಬೇಕಂದ್ರೆ ಒಮ್ಮೆ
ದಯವಿಟ್ಟು ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳತ್ತೇವೆ, ನೀವು ಬಂದ್ ಮಾಡ್ರಿ. ಈ ಕಡೆ ನಾವು ಇದು ಮಾಡಿದ್ಮ್ಯಾಗ ನಮ್ಮನ್ನ ಇದು ಮಾಡಕ್ ಹೋಗ್ಬೇಡ್ರಿ. ಈಗ ನಿಮ್ಗೆ ಹೇಳಕತ್ತೀವಿ, ಮತ್ ನೀವು ಅಷ್ಟ್ರ ಮೀರಿ ಮತ್ತೆ ಇದು ನಾವು ಬಂದ್ ಮಾಡ್ತೀವಿ, ನಾವು ಬಂದ್ ಮಾಡ್ತೀವಿ.
2 मिनट बात कर सकते हैं अभी लास्ट।
ನೀವ್ ಏನೋ ಮಾತಾಡಿದ್ರು ಇದ ಮಾತ್ರ ಒಳ್ಳೆ ಮಳೆ ನೀವೇನೋ
मैं सबके सामने बात करूंगा, ऐसा अलग अलग बात नहीं करूंगा।
2 ಮಿನಿಟ್ ಅಲ್ಲಿ ನಂಗೆ ಕೇಳೋಣ.
अलग नहीं, ये अलग नहीं, सब एक ही है।
ಏ ಇಲ್ಲಿ ತಾ ಅಲ್ಲೂ ಕೇಳೋಣ, ಹಿಂದೊಳಗೆ ಏನೋ ಮಾತಾಡ್ತಿದ್ಲ ಮಾಲು.
ರಸ್ತಾ ಬಂದ್ ಮಾಡ್ಬಿಡ್ತೀವಿ ನಾವು. ಬಂದ್ ಮಾಡ್ಬಿಡು, ಬಂದ್ ಮಾಡ್ಬಿಡು, ರಸ್ತಾ ಬಂದ್ ಮಾಡ್ಬಿಡ್ತೀವಿ. ಹಾ. ಏ ಸರ್, ಇಲ್ಲ ಇಲ್ಲ, ಏನು ಒಳ್ಳೆ ಮಳೆ ಏಕ್ ಮಿನಿಟ್ ಇಲ್ಲ ಏನಿಲ್ಲ, ರಸ್ತಾ ಬಂದ್ ಮಾಡ್ತೀವಿ. ಪಬ್ಲಿಕ್ ತೊಂದರೆ ಆಕೈತೆ, ನೀವೇ ಪಬ್ಲಿಕ್ ತೊಂದರೆ ಮಾಡ್ದ ಆಕೈತೆ. ದಯವಿಟ್ಟು ಬಂದ್ ಮಾಡ್ರಿ ಅದನ್ನ.
ರಿಕ್ವೆಸ್ಟ್ ಮಾಡ್ತಿದ್ದೇವೆ, ನೀವು ಅದಕ್ಕೆ.
ಸರ್, ನೀವು ಒಂದು ಲೆಟರ್ ತೊಗೊಳಕಲ್ರಿ, ನೀವೇನ್ ರಿಕ್ವೆಸ್ಟ್ ಮಾಡ್ತೀರಿ? ನೀವು ಮಾತಾಡ್ಬೇಡ ಬಿಡ್ರಿ, ನೀವು ಮಾತಾಡ್ಬೇಡ ಬಿಡ್ರಿ. ನಿಮ್ಮ ಅಧಿಕಾರಿಗೆ ಕೊಟ್ಟಿದ್ದ ಲೆಟರ್ ನಮ್ ಕಡೆ ತರ್ಸ್ಕೋಬೇಕಂತ.
लेटर कौन मांगा? मैंने मांगा?
ಏ ನಾ ನಿಮ್ಮ ಇಲಾಖೆ ಕೊಟ್ಟೆವ್ ಸರ, ನಿಮ್ಮ ಇಲಾಖೆ ಕೊಟ್ಟೆವ್, NHI ರಾಷ್ಟ್ರೀಯ ಬಾಗಲಕೋಟೆ ಹೆದ್ದಾರಿಗೆ ಕೊಟ್ಟಿವ, ಮತ್ ಬಿಜಾಪುರ PWD ಅವ್ರಿಗೆ ಕೊಟ್ಟಿವ.
मैंने कुछ
ನಾವೇನ್ ಕೊಟ್ಟೆವು? ನಾವೇನ್ ಕೊಟ್ಟೆವು? ಸುತ್ತಮುತ್ತ ರೈತರನ್ನ ಕರೆಸಿ ಒಂದು ಸಭೆ ಮಾಡಿ ಚಾಲು ಮಾಡ್ರಿ ಅಂದೆವು. ಅದ್ರದ್ದು ಏನು ಸವಲತ್ತುಗಳು ಅದಾವ ಅದನ್ನ ತಿಳಿಸಿ ಹೇಳ್ರಿ. ಹಾ? ಕಳಪೆ ಕಾಮಗಾರಿ ಐತಿ, ಸರಿ ರಸ್ತೆ ಸರಿಯಾಗಿಲ್ಲ, ಅಲ್ಲಿ ಬ್ರಿಡ್ಜ್ ಚಾಲು ಆಗಿಲ್ಲ. ಹಾ? ಈ ತರ ಹೆಂಗ್ ಚಾಲು ಮಾಡುದು ನೀವು? ಹಾ? ಯಾಕೆ ಚಾಲು ಮಾಡುದ? ಆ ರೋಡ್ ಸರಿ ಐತೆ, ಅದು ಬರೇ ಜಂಪ್ ರೋಡ್ ಐತಿ. ಆ ಬ್ರಿಡ್ಜ್ ಚಾಲು ಆಗಿಲ್ಲ, ಹೆಂಗ್ ಚಾಲು ಮಾಡತ್ತೀರಿ ನೀವು ಅದನ್ನ? ಹಾ? ಜನಗಳಿಗೆಲ್ಲ ಜನಪ್ರತಿನಿಧಿಗಳೆಲ್ಲ ಉದ್ಘಾಟನೆ ಮಾಡ್ಬೇಕು, ಏನು ಒಂದು ಆಹ್ವಾನ ಮಾಡ್ಬೇಕಲ್ಲ, ಸುತ್ತಮುತ್ತ ಎಲ್ಲ ಗ್ರಾಮ ಪಂಚಾಯತಿ ಅವ್ರಿಗೆ ಮಾಡ್ಬೇಕ. ಯಾರು ಇಲ್ಲಾರ್ದ ಹೆಂಗ್ ಚಾಲು ಮಾಡ್ತೀರಿ ನೀವು?
ಗ್ರಾಮ ಪಂಚಾಯತಿ ಇಲ್ಲಿ ಸುತ್ತಮುತ್ತ 15 ಕಿಲೋಮೀಟರ್ ಒಳಗಡೆ ಇದ್ದವ್ರು ಯಾರು ಬರ್ತಾರ್ರಿ ಅವರು?
ಗ್ರಾಮ ಪಂಚಾಯತಿ
ನಾ ಜಿಕ್ಷಿತ ಕೂಡ ತಂತಾರ ನಾನು ನೋಡಿ ಇಲ್ಲಿ ಅಡ್ಯಾಡೋರು 24 ತಾಸು ಕರೆ.
ಬಂದ್ ಮಾಡ್ರಿ ಅದನ್ನ ಹೋಗ್ಲಿ ಪಟ್ನ.
ಬಾಯ್ ಮಾತ್ಲಿ ಬಗ್ಗುದಿಲ್ರಿ ಅವ್ರು.
ನಾವು ಪಬ್ಲಿಕ್ ತೊಂದ್ರೆ ಆಕೈತಿ, ನೀವೇ ಕಾರಣ ಹಾಕಿರಿ.